ಅಯ್ಯ, ಎಲ್ಲೋತಿ ಹುಡುಗಿ? ರೋಜಾ, ಇನ್ನೂ ಏನು ಮಾಡಿಲ್ಲ ನಾಷ್ಟ? ರೋಜಾ,
ಆ, ಆ, ಹೇ- ಹೇಳ್ರಿ ಅತ್ತಿಯರ.
ಏನ್ ಮಾಡಕತ್ತಿದೀವ? ಕರ್ದ ಕರೆಕತ್ತೆ ನೀವು ಓನ ಅನ್ಲಿಲ್ಲಲ್ಲ.
ಅದೇ ಜಳಕ ಮಾಡಿದ್ದೆ ರೀ, ರೆಡಿಯಾಗಿ ಬರಾಕತ್ತಿದ್ದೆ ರೀ.
ಹೌದನ? ಏನಾರ ಒಂದು ಚೂಡಿದಾರ ಏನಾರ ಹಾಕೋಬೇಕಿಲ್ಲ?
ಆ, ಅದೇ ಅದೇ ಅತ್ತಿಯರ, ಅದು ನನಗೆ ಚೂಡಿದಾರ ಅಷ್ಟ ರೂಢಿ ಇಲ್ರಿ.
ಹೌದನ? ರೂಢಿ ಮಾಡ್ಕೋ ಹಂಗ. ಏನು ಆ, ಇದು ಆ, ಚಾ ಬೇಕಾಗಿತ್ತು ನಮ್ಮಿಬ್ರಿಗೂ. ಆ, ನಿಮ್ಮ ಮಾವ ಒಂದು ಕಪ್, ನನಗೊಂದು ಕಪ್ ಚಾ ಮಾಡ್ಕೊಂಬರ್ವಾ?
ಚ- ಚ- ಚಾ ರೀ? ಹ್ಞೂ ರೀ ಅತ್ತಿಯರ.
ಆತ್ ತಗೋರ್ವ, ಅಲ್ಲಿ ಹಾಲ್ನಾಗ ಕುಂತಿರ್ತೇವೆ ನಾವು.
ಹ್ಞೂ ರೀ. ಇದೇನ್ಪ ಬಂದ್ ಗುಟ್ಲೆ ಎಲ್ಲ ಕೆಲಸ ನನಗೆ ಹಚ್ಚಕತ್ತಾರಲ್ಲ ಇವ್ರು. ನನಗರ ಒಂದು ಕೆಲಸ ಕರೆಕ್ಟಾಗಿ ಬರಂಗಿಲ್ಲ. ಏನು ಮಾಡ್ಲಿಪ್ಪ, ಚಾ ಕರೆಕ್ಟಾಗಿ ಮಾಡಕ್ಕೆ ಬರೋದೇ ಇಲ್ಲ ನನಗೆ. ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ? ಹಾಂ, ಸಂಗೀತಕ್ಕಾಗ ಫೋನ್ ಮಾಡಿ ಕೇಳ್ತೇನೆ. ಹಾಂ, ಅಷ್ಟ ಮಾಡ್ತೀನಿ.
ಚಾ ಎಲ್ಲೈತೆ?
ಅಯ್ಯ, ನಿಮ್ಮ ಸಸಿಗೆ ಹೇಳೇನಿ ಎರಡು ಕಪ್ ಚಾ ಮಾಡ್ಕೊಂಬರ್ವಾ ಅಂತ ಹೇಳಿ, ಮಾಡ್ಕೊಂಬರಕತ್ತಾಳ್ರಿ.
ಆಕಿ ಯಾಕೆ ಹೇಳಕ್ ಹೋಗಿದ್ದಿ? ನೀನ ಮಾಡ್ಕೊಂಡ್ ಬರ್ಬೇಕಿಲ್ಲ. ಪಾಪ ಏನ್ ಮಾಡಕತ್ತಿದ್ಲ ಏನಕ್ಕಿ?
ಅಯ್ಯ, ಮಾಡ್ಕೊಂಡ್ ಬರ್ತಾ ತಗೋರಿ. ಮತ್ತೀಗ ಮನಿ ಸಸಿ ಬಂದಾಳ, ಇನ್ನ ಅಡ್ಡಾಡ್ಲೆ ನೀನು ಅಡಿಗೆ ಮನೆಗೆಲ್ಲ ಕೆಲಸ ಮಾಡ್ಕೊಂತ. ಅದು ಏನ್ ಮಾಡಂಗಿಲ್ಪ, ಇನ್ನ ಆರಾಮ್ ರೆಸ್ಟ್ ಮಾಡ್ತೇನೆ ಅಷ್ಟೇ. ಏನಾರ ಬೇಕಂದ್ರೆ ಆಕಿಗೆ ಡೌಟ್ ಇದ್ರಷ್ಟೇ ನಾನು ಅದು ಮಾಡುವ, ಇದು ಮಾಡುವ, ಹಿಂಗ್ ಮಾಡುವ, ಹಂಗ್ ಮಾಡುವ ಅಂತ ಹೇಳ್ತೇನೆ. ನಾನಾ ನಿಂತೆಲ್ಲ ಮಾಡಂಗಿಲ್ವಾ ಇನ್ ಮ್ಯಾಗೆ?
ಆದ್ರೂ ನೀನು ಹೆಚ್ಚಿನಕಿದಿ ಬಿಡು.
ಅಯ್ಯ, ಹೆಚ್ಚಿನ ಕದಿ ಏನ್ ಮಾಡಿ ನಾನು ಹೆಚ್ಚಿನ ಕೇಳಕ್ಕೆ?
ಅಲ್ಲ, ನಮ್ಮ ಕೆಲಸ ನಾವು ನಾವು ಮಾಡ್ಕೋಬೇಕು. ಈಗಿನ ಸೊಸ್ತ್ಯಾರಿಗೆಲ್ಲ ಏನು ಹೇಳಕ್ ಬರಂಗಿಲ್ಲ, ಭಾಳ ಕಷ್ಟ ಐತಿ. ಏನಾರು ಹೇಳಿದ್ರೆ ಏನಾರು ತಿಳ್ಕೊತಾರ. ಅದಕ್ಕೆ ಈಗಿಂತನ ನಮ್ಮ ಕೆಲಸ ನಾವು ನಾವು ಮಾಡ್ಕೊಂತ ಹೋದ್ರೆ ಅವ್ರವ್ರ ಗಂಡ ಅವ್ರ ಹೆಂಡತಿ ಏನಾರು ಮಾಡ್ಕೊಳ್ರಕ್ಕ ಅವ್ರು.
ಅಯ್ಯ, ನಮಗ ಇರೋ ಒಬ್ಬನ ಮಗ, ಏನು ಒಬ್ಬನ ಮಗ ಒಂದ ಸೊಸಿ. ಮತ್ತೆ ಮತ್ತೆ ಅವ್ರನ್ನ ಇದು ಮಾಡ್ಲಾರ್ದ ಮತ್ತೆ ಇನ್ಯಾರನ್ನ ಇದು ಮಾಡ್ತೀರಿ? ಇನ್ ನಮಗೆ ಹದಿನಾರು ಮಂದಿ ಅದಾರನ?
ಏನಾರ ಮಾಡ್ಕೊ.
ದ ನೋಡ್ರಿ, ತಂದ್ ನೋಡ್ರಿ. ಬಾ ರೋಜಾ, ಕೊಡ್ಬಾರ್ವಾ ನಿಮ್ಮ ಮಾವಾರಿಗೆ ಕೊಡ್ಬಾರ್ವಾ, ಚಾ ಕೊಡ್ಬಾರ್ವಾ?
ಹ್ಞೂ ರೀ ಅತ್ತಿಯರ. ಮಾವಾರ ತಗೋರಿ, ಚಾ ತಗೋರಿ.
ಹಾಂ, ಕೊಡುವ. <laughs> ನೀನು ಕುಡಿಬೇಕಿಲ್ವಾ ಚಾ?
ಹಾಂ ಹಾಂ, ನಾನು ಕುಡಿತೀನಿ ರೀ.
ಅಂದಂಗ ರಾಹುಲ್ ಏನ್ ಮಾಡಕತ್ತಾನ? ಎದ್ದಾನ ಇಲ್ಲಿ ಇನ್ನು?
ಹಾಂ, ಎದ್ದಾರಿ ಎದ್ದಾರ, ಎದ್ದ ಜಳಕ ಮಾಡಕ್ಕೆ ಹೋಗ್ಯಾರ್ರಿ.
ಹೌದಾ? ಆ, ಸರಿ ತಗೋರ್ವ. ಆ, ನಾಷ್ಟಾಕ್ಕೆ ಏನ್ ಮಾಡ್ತಿ?
ಆ ಆ, ಅತ್ತಿಯರ, ನಾಷ್ಟಾನು ನಾನು ಮಾಡ್ಲಿ ರೀ?
ಮತ್ತೆ ನೀನ ಮಾಡ್ಬೇಕು, ಮತ್ತೆ ಇನ್ಯಾರು ಬರ್ತಾರ? ಬಾಜು ಮನೆಯವ್ರು ಬರ್ತಾರ?
ಹಾಂ, ನಾಷ್ಟ ಏನು ಮಾಡ್ಲಿಪ್ಪ ಇವ್ರಿಗೆ? ತು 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 ನನಗೇನು ಮಾಡೋಕೆ ಬರಂಗಿಲ್ಲ. ಹೆಂಗೆ ಮಾಡ್ಲಿಗ ಅಯ್ಯಪ್ಪ, ಗೊತ್ತಿಲ್ಲ ಅಂದ್ರೆ ಏನಾರ ಅಂತಾರಣ.
ಅಯ್ಯೋ, ಏನಾತ್ರಿ? ಆ?
ಇದೇನು ಚಾದಾಗ ಸಕ್ರಿನೇ ಇಲ್ಲ, ಪೂರ್ತಿ ಉಪ್ಪ ತುಂಬೈತಿ.
ಏನೋ ಉಪ್ಪು ತುಂಬೈತೆ.
ಅಯ್ಯೋ ಸಾರಿ ಮಾವರ, ಗೊತ್ತಾಗಿಲ್ರಿ ನನಗೆ. ಸಕ್ಕರೆ ಡಬ್ಬಿ ಅದು ಉಪ್ಪಿನ ಡಬ್ಬಿ ಅದಂತೆ ಗೊತ್ತಾಗಿಲ್ರಿ ನನಗೆ.
ಏನ್ವಾ ನಿನಗೆ ಸಕ್ರೆ ಉಪ್ಪು ಯಾವ್ದಂತ ಗೊತ್ತಾವಲ್ದ?
ಅಜ್ಜ ಅಜ್ಜ, ನನಗೆ ಏನ್ ತಗೊಂಬಂದಿ ಅಜ್ಜ ನೀನು?
ನಿನಗ ಈಗ ಏನು ತಂದಿಲ್ಲ ನೋಡಪ್ಪಿ.
ಅಯ್ಯ, ನನಗೆ ಏನಾರ ಬೇಕು. ಇಷ್ಟು ವರ್ಷಕ್ಕೆ ನೀ ಬೆಟ್ಟಾಗಿ ಅಂದ್ರೆ ನನಗೆ ಏನಾರ ಕೊಡಿಸ್ಬೇಕು ನೀನು.
ಕೊಡ್ಸುನಂತಪ್ಪಿ, ಕೊಡ್ಸುನ. ನಿನಗ ಕರ್ಕೊಂಡೋಗಿ ಮಾರ್ಕೆಟ್ ಕರ್ಕೊಂಡೋಗಿ ಏನಾರು ಕೊಡಿಸ್ತೇನೆ ತಗೋ. ಏನ?
ಹಾ, ಆತಜ್ಜ.
ಬರಗೈಲೆ ಬಂದಾನವ ಅಜ್ಜ.
ಯಾಕ ಮುದುಕಿ ಹಂಗ್ಯಾಕ ಅನ್ನಕತ್ತಿ ಆ ಹುಡುಗನ ಮುಂದೆ?
ಹಾ ಮತ್ತೆ ಇದ್ದಿದ್ದೆಲ್ಲ ಬಂಗಾರ ಮಾರಿ ಹಂಗ ಬರಗೈಲೆ ಬಂದ್ರ ಏನ್ ಅನ್ಬೇಕು ನಾನು? ಅತ್ಯಾರ ಹೋಗ್ಲಿ ಬಿಡ್ರಿ, ಬಂಗಾರ ಹೋದ್ರ ಹೋತ, ಬಂದಾರಲ್ರಿ ಮಾವಾರ ಸಾಕ್ರಿ. ಅವ್ರ ಒಂದು ದೊಡ್ಡ ಬಂಗಾರ ಇದ್ದಂಗ್ರಿ ನಿಮ್ಗೆ. ಹೌದ್ವಾ ಬಂಗಾರ? ಜೊತೆಗಿದ್ದಾಗೂ ಬರೇ ಜಗಳ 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 ಮಾಡಿ ಶಟ್ಕೊಂಡು ಹೋಗ್ಯಾರ. ಈಗ ಹೊಳ್ಳ ಬಂದ್ಮ್ಯಾಗೂ ಜಗಳ ಮುಂದ ಮುಂದುವರ್ಸ್ಕೊಂಡು ಹೋಗುವಂಗ ಮಾಡಕತ್ತಾರ.
ಏ ಅಜ್ಜಿ ಸುಮ್ನಿರಿ, ನಮ್ಮ ಅಜ್ಜ ಯಾರಂತ ನಾ ಎಲ್ಲಾರ್ಗೂ ನನ್ನ ಫ್ರೆಂಡ್ಸ್ ಎಲ್ಲಾರ್ಗೂ ತೋರ್ಸ್ಕೊಂಡ್ ಬರ್ತೇನೆ.
ಹಾ ತೋರ್ಸ್ಕೊಂಬಾ ಚಿಂಟು. ಅಯ್ಯ ಬರ್ರಿ ಅಜ್ಜಾರ. ಅಯ್ಯೋ ಅಯ್ಯೋ ಈ ಮುದುಕಿ ಬಂತು ಮರ ಈಗ. ತೋ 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 ತೋ.
ಅಜ್ಜ ನೋಡಿಲೆ, ನಮ್ಮ ಒರಿಜಿನಲ್ ಅಜ್ಜ ಬಂದ್ಬಿಟ್ಟಾರ.
ಏನ್ ಚಿಂಟು, ಏನ್ ಅನ್ನಕತ್ತಿ ನೀನು? ಒರಿಜಿನಲ್ ಅಜ್ಜನ?
ಹಾ.
ಏನ್ ಅನ್ನಕತ್ತಾನ ಇವ ನಿನ್ ಮಗ?
ಹೌದ್ರಿ ಅಜ್ಜಾರ, ಇವ್ರು ನಮ್ಮ ಮಾವಾರಿ. ಇಲ್ಲಿ ನಮ್ಮ ಅತ್ತಿಯಾರ್ ಕುಂತಾರಲ್ರಿ, ಅವ್ರ ಗಂಡಾರಿ. ಇಷ್ಟು ವರ್ಷ ತೀರ್ಥಯಾತ್ರೆ ಅಂತ ಹೋಗ್ಬಿಟ್ಟಿದ್ರಂತ್ರಿ, ಈಗ ಬಂದಾರಿ.
ಅಯ್ಯ ಯಾಕಜ್ಜ ಏನಾತು?
ಯಾಕ್ರಿ ಏನಾತ, ಯಾಕೆ ಅಳಕತ್ತೀರಿ? ಆ ಆ, ಏನಿಲ್ಲ ರೀ, ಖುಷಿ ಆತ್ರಿ ನೀವು ವಾಪಸ್ ಬಂದಿರಿ. ಆ, ಚಿಂಟುಗ ಅವ್ರ ಅಜ್ಜ ಬಂದಲ್ಲ ವಾಪಸ್ ಅಂತ ಖುಷಿ ಆತ್ರಿ. <laughs> ಓ ಹಂಗ್ರೆ, ಹಂಗಂದ್ರ ಅಡ್ಡಿಲ್ಲ ರೀ. ಅಂದಂಗ ನೀವ್ ಯಾರು? ಆ, ನಾವಿಲ್ಲೇ ಬಾಜು ಮನ್ಯಾಗ ಬಾಡ್ಗಿ ಇರ್ತೇವ್ರಿ. ಅವಾಗ ಅವಾಗ ಚಿಂಟುನ್ ಮಾತಾಡ್ಸ್ಕೊಂಬರಾಕ ಬರ್ತಿರ್ತೇನ್ರಿ ನಾ ಇಲ್ಲಿ. ಹಾ, ನನ್ನ ಮೊಮ್ಮಗಳು ಮತ್ತು ಚಿಂಟು ಇಬ್ರು ಒಂದೇ ಕ್ಲಾಸ್ನ್ಯಾಗ ಓದ್ತಾರ್ರಿ. ನನ್ನ ಮೊಮ್ಮಗಳು ಅವ್ರ ಅಜ್ಜಿ ಊರು, ಅವ್ರ ಹೆಣ್ಣಜ್ಜಿ ಊರ್ಗೆ ಸೂಟಿಗೆ ಊರ್ಗೆ ಹೋಗ್ಯಾಳ್ರಿ. ಹಂಗಾಗಿ ಅಕ್ಕಿನ ಜೊತೆನೂ ಏನು ಮಾತಾಡಕ ಈಗ ಟೈಮ್ ಸಿಕ್ಕಿಲ್ರಿ. ಅದಕ್ಕೆ ಚಿಂಟುನ ಬೆಟ್ಟಾಗ ಹೋದ್ರಾತ ಅಂತೇಳಿ ಬಂದಿದ್ದೆ ರೀ.
ಎಷ್ಟು ಸುಳ್ಳು ಹೇಳಾಕತ್ತ ನಮ್ಮ ಮುದುಕ. ಹಾ ನನಗೆ ಕಾಡ್ಸಾಕಂತನ ಬರ್ತಿತ್ತು ದಿನ, ಮತ್ ನೋಡಿದ್ರೆ ಈಗ ಚಿಂಟುನ್ ಮೇ ಹಾಕಾಕತ್ತತಿ. ಯಾಕೆ ಹೇಳೋ, ಈಗ ನನ್ನ ಗಂಡ ಬಂದಲ್ಲ ಅದ್ರ ಸಂಬಂಧ ಈಗ. ಹ್ಮ್ ನನ್ನ ಗಂಡ ಬಂದಿದ್ದು ಚಲೋನ ಆತಾಳ, ಈ ಮುದುಕನ್ ಕಾಟ ತಪ್ಪತು. ಏನಾರ ಆಗ್ವಲ್ದಕ್ಕ ನನ್ನ ಗಂಡ ವಾಪಸ್ ಬಂದ್ ಬಿಡುವ, ಚಲೋ ಆತ.
ಸರಿ ತಗೋರಿ, ನಾನು ಬರ್ತೇನೆ. ಅಯ್ಯ ಕುಂದ್ರಿ, ಮಾತಾಡ್ಕೊಂತ ಕುಂದ್ರಿ, ಒಂದ್ ಕಪ್ ಚಾ ಕುಡ್ದು ಹೋಗುವಂತ್ರಿ. ಇಲ್ಲ ರೀ, ಚಿಂಟುನ್ ಜೊತೆ ನೀವು ಮಾತಾಡ್ರಿ, ಭಾಳ ವರ್ಷಕ್ಕೆ ಬಂದಿರಿ. ಚಿಂಟುಂದ ಚಿಂಟುನ್ ಜೊತೆ ನಿಮ್ಮ ಫ್ಯಾಮಿಲಿ ಜೊತೆ ಮಾತಾಡ್ಕೊಂತ ಕುಂದ್ರಿ, ಹೆಂಡತಿ ಮಕ್ಕಳು ಮೊಮ್ಮಕ್ಳ ಜೊತೆ ಮಾತಾಡ್ಕೊಂತ ಕುಂದ್ರಿ, ಸೊಸಿ ಜೊತೆ ಕುಂದ್ರಿ ಮಾತಾಡ್ಕೊಂತ. ನಂದೇನೈತಿ ಬಾಜು ಮನೆ ಅಂದ್ರಿ, ಹೌದಿಲ್ರಿ. ನನ್ನ ಮೊಮ್ಮಗಳು ಬಂದ ಮ್ಯಾಗ ನನ್ನ ಮೊಮ್ಮಗಳ ಜೊತೆ ನಾ ಮಾತಾಡ್ತೀನಿ ರೀ. ಊರಿಗೆ ಹೋಗ್ಯಾಳ, ಬರ್ತಾಳ ಲಾರ.
ಅಜ್ಜ ಈ ಅಜ್ಜ ಎಷ್ಟು ಚಲೋ ಅದಾರ ಗೊತ್ತನ? ನನಗೆ ಎಷ್ಟು ಸಲ ಬಿರಿಯಾನಿ ಕೊಡ್ಸ್ಯಾರ ಗೊತ್ತನ? ಹೋಟೆಲ್ನಾಗ ಮಸ್ತ್ ಮಸ್ತ್ ಚಲೋ ಚಲೋ ಬಿರಿಯಾನಿ ಕಬಾಬ್ ಎಲ್ಲ ಕೊಡ್ಸ್ಯಾರ ನನಗೆ.
ಹೋಗ್ಲಿ ಬಿಡು ಚಿಂಟು, ಅದನ್ನೆಲ್ಲ ಯಾಕೆ ಹೇಳ್ತಿ ಈಗ? ಈಗ ನಿಮ್ಮ ಅಜ್ಜ ಸ್ವಂತ ಅಜ್ಜನ ಬಂದಲ್ಲ, ಎಲ್ಲ ಕೊಡಿಸ್ತಾರ ತಗೋ.
ನನಗೂ ಅದೇ ಅಜ್ಜ, ಏನಂದ್ರೆ ಈಗ ನಮ್ಮ ಸ್ವಂತ ಅಜ್ಜನ ಬಂದ್ಬಿಟ್ನಲ್ಲ, ಈಗ ಹಂಗೆ ಕೊಡ್ಸ್ಕೊಂಡಿದ್ದೆ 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 ಕೊಡ್ಸ್ಕೊಂಡಿದ್ದೆ. ಹಾ ನಮ್ಮ ಅಜ್ಜನ ಕಡೆ ಎಲ್ಲ ಕೊಡ್ಸ್ಕೊಂತಾನಿಗೆ. ಹಾ ಈಗ ಕರ್ಕೊಂಡೋಕೇನೆ ಹೋಟೆಲ್ಗೆ.
ಸರಿ ತಗೋರಿ, ನಾ ಏನ್ ಬರ್ತೀನಿ.
ಅಯ್ಯ ಕುಂದ್ರಿ ಅಜ್ಜಾರ, ಚಾ ಕುಡ್ದು ಹೋಗಂತ್ರಿ.
ಇಲ್ಲ ಅಲ್ವಾ, ಬೇಡ.
ಪಾಪ ಬೇಜಾರು ಮಾಡ್ಕೊಂಡ್ರೆ ಏನ, ಸ್ವಲ್ಪ ನಮ್ಮ ಅತ್ತಿ ಮ್ಯಾಗ ಒಂದಿಟ್ಟು ಇಷ್ಟ ಇದ್ದಂಗಿತ್ತು ಅವ್ರಿಗೆ. ಹಾಗಾಗಿ ನಮ್ಮ ಅತ್ತಿಗೆ ಕಾಡಿಸ್ಕೋ ಅಂತ ಇರ್ತಿದ್ರು ಅವ್ರು ಯಾವಾಗಲೂ. ನಮ್ಮ ಅತ್ತಿ ಜೊತೆ ಮಾತಾಡಕ್ ಕುಂದ್ರಾಕ್ ಬರ್ತಿದ್ರಿ. ಈಗ ನಮ್ಮ ಅತ್ತಿಗೆ ಗಂಡ ಬಂದಾನ ಅನ್ನುತ್ಲೆ ಆ ಅಜ್ಜಗ ಬೇಜಾರಾತ ಏನ ಪಾಪ.